ಸಂಸತ್ ದಾಳಿಗೆ ಸಂಬಂಧಿಸಿದ್ದೇ ಏನು ಫಾಲೋ ಅಪ್ ಸ್ಟೋರಿಗಳು. ಒಂದು ಏನೋ ಜೋರ್ ಪಾಲಿಟಿಕ್ಸ್ ಅಂತೂ ನಡೀತಾ ಇದೆ. ಈ ಪಾಸ್ ತಗೊಂಡು ಒಳಗಡೆ ಹೋದವರು ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ಪಾಸ್ ತಗೊಂಡಿದ್ರು. ಅದಕ್ಕೆ ಏನು ಪ್ರತಾಪ್ ಸಿಂಹ ವಿರುದ್ಧ ಒಂದು ಫ್ಲೆಕ್ಸ್ ವಾರ್ ಶುರುವಾಗಿದೆ. ದೇಶದ್ರೋಹಿ ಪ್ರತಾಪ್ ಸಿಂಹ ಅಂತ ಮೈಸೂರಿನ ಮಹಾರಾಜ ಸರ್ಕಲ್ ಹತ್ರ ಫ್ಲೆಕ್ಸ್ ಹಾಕಿದ್ರು. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಈಗ ಕ ಒಂದು ಕೈಯಲ್ಲಿ ಬಾಂಬು, ಇನ್ನೊಂದು ಕೈಯಲ್ಲಿ ಪಾಸ್ ಹಿಡ್ಕೊಂಡು ನಿಂತಂಥ ಪ್ರತಾಪ್ ಸಿಂಹ. ರಾಜ್ಯ ಹಿಂದುಳಿದ ವರ್ಗಗಳ ವೇದಿಕೆಯಿಂದ ಈ ಬ್ಯಾನರ್ ಹಾಕಿದ್ರು, ಸಂಸತ್ ಸ್ಥಾನದಿಂದ ವಜಾ ಮಾಡಿ ಅಂತ. ಪೊಲೀಸರು ಬಂದರು, ಅದನ್ನು ತೆರವು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಒ ಬಿ ಸಿ ಅದೇನೋ ಹಾಕಿದ್ರಲ್ಲ, ಸಂಘಟನೆಯ ರಾಜ್ಯಾಧ್ಯಕ್ಷ ಕೆ ಎಸ್ ಶಿವರಾಮ್ ವಿರುದ್ಧ ಬಿ ಜೆ ಪಿ ಮುಖಂಡ ಬಿ ಆನಂದ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ದಯಮಾಡಿ ದೊಡ್ಡ ದರ್ಬಾರನ ಮಾನ್ಯ ಪ್ರತಾಪ್ ಸಿಂಹ ಎಲ್ಲಾರ್ಗೂ ಬೈತಾರೆ. ಎಲ್ಲ ಜಾತಿ ಧರ್ಮ ಎಲ್ಲ ಲೀಡರ್ಸು, ಸ್ವಪಕ್ಷದವರು ಆ ಪಕ್ಷದವರು ಎಲ್ಲಾರ್ಗು ಬೈತಾರೆ. ದಯಮಾಡಿ.
This is unfortunate. Pratap Simha pass ಕೊಡುವಾಗ ದುರುದ್ದೇಶ ಇತ್ತ? ಆ ಮೊಹಿಯಾ ಮೊಯಿತ್ರ ಕೇಸಿಗೆ ಕಂಪೇರ್ ಮಾಡ್ತಾ ಇದ್ದಾರೆ ತುಂಬ ಜನ, ಬರ್ತೀನಿ ಅದಕ್ಕೂ. ದುರುದ್ದೇಶ ಇತ್ತ? ಸಂಸತ್ನಲ್ಲಿ ಇವರು ಗಲಾಟೆ ಮಾಡಲಿ ಅಂತ ಪಾಸ್ ಕೊಟ್ಟಿದ್ರ? ನೋ. ತಮ್ಮ ಕ್ಷೇತ್ರದ ಒಬ್ಬ ಬಂದಿದ್ದಾನೆ, ಆತ ತಮ್ಮ ಕ್ಷೇತ್ರದವನು ಅನ್ನೋದನ್ನು ಪ್ರತಾಪ್ ಸಿಂಹ ಖಚಿತಪಡಿಸಿಕೊಂಡಿದ್ದಾರೆ. That's how pass is given. ಹಾಗೆ ಕೊಡೋದು ಪಾಸು, ಪಾಸ್ ಕೊಟ್ಟಿದ್ದಾರೆ. ಮೈ ಮರೆತು ಕೊಟ್ರ? ಮೈ ಮರೆತು ಕೊಡೋದಂದ್ರೇನು? ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋರಿಗೆ ಪಾಸ್ ಕೊಟ್ಟು ಬಿಡೋದಪ್ಪ. ಸಮಾಜಘಾತುಕ ಶಕ್ತಿಗಳಿಗೆ ಪಾಸ್ ಕೊಡೋದು ಕೊಡಬಾರ್ದು ಅಂತ ನಿಯಮ ಇಲ್ಲ. ಆದರೂ ಕೂಡ ಸಮಾಜಕ್ಕೆ ಯಾರೋ ಒಬ್ಬ ಕ್ರಿಮಿನಲ್ಗೋ ಎಂಥ ಪಾಸ್ ಕೊಟ್ಟು ಅವನು ಹೋಗಿ ಗಲಾಟೆ ಮಾಡಿದ ಅಂತ ಇಟ್ಕೊಳ್ಳಿ, ಅದನ್ನು ತಪ್ಪು ಅನ್ನಬಹುದು. ತಪ್ಪು ಅಂದರೆ you can't hold responsible. ಯಾವುದೋ ಒಂದು ಪ್ರಕರಣದಲ್ಲಿ ಇದ್ದು ಬಂದಂಥವನನ್ನು, ಯಾವುದೋ ಪ್ರಕರಣದ ಆರೋಪಿ ಆಗಿದ್ದವನನ್ನು, ಯಾರ್ದೋ ಪ್ರಕರಣದ ಇಲ್ಲಿ ಜೈಲು ಅನುಭವಿಸಿ ಬಂದವನಿಗೆ ಪಾಸ್ ಕೊಡಬಾರ್ದು ಅಂತ ಏನಾದ್ರು ನಿಯಮ ಇದು ಇಲ್ಲ. ಆದರೂ ಕೂಡ ಸ ಸಂಸತ್ ಸದಸ್ಯರು ಪಾಸ್ ಕೊಡುವಾಗ ಯೋಚನೆ ಮಾಡಬೇಕಾಗಿತ್ತು ಅನ್ನಬಹುದು. ಮನೋರಂಜನ್ಗೆ ಏನು ಕ್ರಿಮಿನಲ್ ಹಿಸ್ಟ್ರಿ ಇತ್ತು, ಏನು ಕ್ರಿಮಿನಲ್ ಹಿನ್ನೆಲೆ ಇತ್ತು? ಅದರ ಜೊತೆಗೆ ಪಾಸ್ ಕೊಡುವಾಗ ಹಿನ್ನೆಲೆ ಚೆಕ್ ಮಾಡೋದಕ್ಕೆ ಸಂಸದರಿಗೆ ಏನಾದ್ರು ಫೆಸಿಲಿಟಿ ಇದೆಯಾ? ಬ್ಯಾಕ್ಗ್ರೌಂಡ್ ಚೆಕ್ಕಿಂಗ್ ಆಗೋದಕ್ಕೆ ಇಲ್ಲ, ನೋ, ನಥಿಂಗ್.
ಸಂಸದರು ಪಾಸ್ ಕೊಟ್ಟವ್ರನ್ನೆಲ್ಲ ಒಳಗೆ ಬಿಟ್ಬಿಡ್ತಾರಾ? ಅವ್ರು ಏನು ತಗೊಂಡು ಹೋದ್ರು? ನೋ, ಅದಕ್ಕೊಂದು ಬೇರೆ ಮೆಕ್ಯಾನಿಸಮ್ ಇದೆ. ಹತ್ತತ್ರ ಸೆವೆನ್ ಲೇಯರ್ ಚೆಕ್ಕಿಂಗ್ ಇದೆ, ಸೆವೆನ್ ಲೇಯರ್ ಚೆಕ್ಕಿಂಗ್. ಈಗ ಒಂದು ಪಾಸ್ಪೋರ್ಟ್ ಕೊಡೋದಪ್ಪ, ಸಂಸತ್ ಸದಸ್ಯರ ಲೆಟರ್ ಹೆಡ್ ಮೇಲೆ ಏನು ಲೆಟರ್ ಹೆಡ್ಡಲ್ಲಿ ಒಂದು ರೆಫರೆನ್ಸ್ ಇದ್ದರೆ ಬೇಗ ಸಿಗುತ್ತೆ ಅಂತಾರೆ. ಅದರ ಅರ್ಥ ಪೊಲೀಸರಿಂದ ವೆರಿಫಿಕೇಷನ್ನೇ ಮಾಡಿಸದೆ ಪಾಸ್ಪೋರ್ಟ್ ಕೊಟ್ಟುಬಿಡ್ತಾರೆ ಅಂತಲ್ಲ. ಅದಕ್ಕೊಂದು ಬೇರೆ ಮೆಕ್ಯಾನಿಸಮ್ ಇದೆ. ಪೊಲೀಸರು ನಿಮ್ಮ ಮನೆಗೆ ಬರ್ತಾರೆ, ನೀವು ಅಲ್ಲೇ ವಾಸ ಮಾಡ್ತಿದ್ದೀರೋ ಇಲ್ವೋ, ಎಷ್ಟು ವರ್ಷದಿಂದ ಇದ್ದೀರಿ, ಅಕ್ಕಪಕ್ಕದವ್ರನ್ನ ಕೇಳ್ತಾರೆ, ನಿಮ್ಮ ಮೇಲೆ ಏನಾದ್ರು ಕೇಸ್ಗಳಿದೆಯಾ, ಪೆಂಡಿಂಗ್ ಕೇಸ್ಗಳಿದೆಯಾ, ನೀವು ಈ ಪಾಸ್ಪೋರ್ಟ್ ಇಟ್ಕೊಂಡು ದೇಶ ಬಿಟ್ಟು ಓಡೋಗೋ ಸಾಧ್ಯತೆಗಳಿದೆಯಾ, ಎಲ್ಲ ಚೆಕ್ ಮಾಡ್ತಾರೆ. ಲೆಟರು ಪ್ರೈಮ್ ಮಿನಿಸ್ಟ್ರೇ ಕೊಡಲಿ, ಮೆಂಬರ್ ಆಫ್ ಪಾರ್ಲಿಮೆಂಟೇ ಕೊಡಲಿ, that is the process. Mahua Moitra ಕೇಸ್ನಲ್ಲೇನು ಅನೇಕರು ಪ್ರಶ್ನೆ ಮಾಡೋದೇನಪ್ಪ ಅಂದರೆ, ಪಾಸ್ವರ್ಡ್ ಕೊಟ್ಟವರನ್ನು ಎಕ್ಸ್ಪೆಲ್ ಮಾಡಿಬಿಟ್ರಿ, ಸಂಸತ್ ಸದಸ್ಯ ಸ್ಥಾನದಿಂದ ವಜಾ ಮಾಡಿಬಿಟ್ರಿ, ಪಾಸ್ ಕೊಟ್ಟವ್ರನ್ನ ಸುಮ್ಮನೆ ವಜಾ ಮಾಡ್ತಿಲ್ಲ ಅಂತ. ಎಲ್ಲಿಂದ ಎಲ್ಲಿ ಕಂಪ್ಯಾರಿಸನ್ ರೀ, ಎಲ್ಲಿಂದ ಎಲ್ಲಿ ಕಂಪ್ಯಾರಿಸನ್ನು? ಪಾಸ್ವರ್ಡ್ ಕೊಟ್ಟಿದ್ಯಾಕೆ? ಆಯ್ತು, ಯಾರಿಗೆ ಕೊಟ್ಟಿದ್ದು? ಒಬ್ಬ ಖಾಸಗಿ ಉದ್ಯಮಿಗೆ, ಹೀರಾನಂದಾನಿಗೆ. ಆ ಉದ್ಯಮಿ ಪಾಸ್ವರ್ಡ್ ಇಟ್ಕೊಂಡು ಸಂಸತ್ತಿಗೆ ಯಾವ ಪ್ರಶ್ನೆಗಳನ್ನು ಕೇಳಿದ್ದು? ಅದಾನಿ ವಿರುದ್ಧ, ಅಂಬಾನಿ ವಿರುದ್ಧ. ವೈ? ಬಿಸ್ನೆಸ್ ಇಂಟ್ರೆಸ್ಟಿಗೆ. ಅದರ ಬದಲಾಗಿ ಆ ಸಂಸದೆಗೆ, ಟಿ ಎಂ ಸಿ ಸಂಸದೆ ಮೊಹಿಯಾ ಮೊಯಿತ್ರಾಗ್ ಸಿಕ್ಕಿದ್ದೇನು? ದುಬಾರಿ ವಸ್ತುಗಳು, ಗಿಫ್ಟಾಗಿ ಐಷಾರಾಮಿ ವಸ್ತುಗಳು, ಕೆಲವೊಂದು ಸಲ ಫಾರಿನ್ ಕರೆನ್ಸಿ. ಅದನ್ನು ಇದನ್ನು ಕಂಪೇರ್ ಮಾಡೋಕ್ಕಾಗತ್ತಾ? ಮಾಡ್ತೀರಾ ಕಂಪ್ಯಾರಿಸನ್? ಇನ್ನು ಮೇಲೆ ಪಾಸ್ ಕೊಡುವ ಪದ್ಧತಿಗಳು ಚೇಂಜ್ ಆಗ್ತವೆ, ಆಗಲೇಬೇಕು. ಇಲ್ಲಿ ತನಕ ಹೆಂಗೆ ಪಾಸನ್ನು ಮನಸ್ಸೋ ಇಚ್ಛೆ ಕೊಡ್ತಾ ಇದ್ರೆ ಇನ್ನು ಮೇಲೆ ಕೊಡೋದಿಲ್ಲ, ಕೊಡೋದಿಲ್ಲ ಇನ್ನು ಮೇಲೆ. ದೆಹಲಿಯಲ್ಲಿ ಕುಳಿತಂಥ ಸಂಸದರಿಗೆ, ತಮ್ಮ ಕ್ಷೇತ್ರದಿಂದ ದಿಲ್ಲಿ ತನಕ ಬಂದವರಿಗೆ ಅವ್ರನ್ನೊಂದು ಫೀಲ್ ಗುಡ್ ಫ್ಯಾಕ್ಟರ್ ಮಾಡಿಸೋದಕ್ಕೆ ಇರೋದೇ ಆ ಪಾಸಿನ ಅವಕಾಶ. ಏ ನಾನು ದಿಲ್ಲಿಗೆ ಹೋಗಿದ್ವಪ್ಪ, ನಮ್ಮ ಎಂ ಪಿ ಪಾರ್ಲಿಮೆಂಟ್ ಸೆಷನ್ಸ್ ತೋರಿಸಿ ಕಳಿಸಿದ್ರು. ಕೆಲವು ಎಂ ಪಿಗಳಿದ್ದಾರೆ, ಅವರ ಮನೆಗಳಲ್ಲಿ ನಿತ್ಯ ದಾಸೋಹ. ನಮ್ಮ ತುಮಕೂರಿನ ಎಂ ಪಿ ಬಸವರಾಜು ಆಗಿರ್ಬೋದು, ಇನ್ನು ಕೆಲವು ಎಂ ಪಿಗಳು. ಕೆ ಎಚ್ ಮುನಿಯಪ್ಪನವರು ಎಂ ಪಿ ಆಗಿದ್ದಷ್ಟು ಕಾಲ ಅವರ ಮನೇನೂ ನಿತ್ಯ ದಾಸೋಹ ಅಂತೆ. ಬೆಳಗ್ಗೆ ಒಂದು ಉಪ್ಪಿಟ್ಟು, ಮಧ್ಯಾಹ್ನ ಮುದ್ದೆ, ರಾತ್ರಿ ಒಂದು ಪಲಾವು, ಕರ್ಡ್ ರೈಸು. ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ ಅಂದ್ರೆ ಇಲ್ಲೇ ಮಲ್ಕೊಳ್ಳಿ ಅಂತ ಹಂಗೆ ನಡೀತಾ ಇತ್ತು ಮನೆಗಳು. ವಾಪಸ್ ಬಂದವ್ರು ಹೇಳ್ತಾರೆ, ದಿಲ್ಲಿಗೆ ಹೋಗಿದ್ವಿ, ನಮ್ಮ ಎಂ ಪಿಗಳು ಎಷ್ಟು ಚೆನ್ನಾಗಿ ನಮ್ಮನ್ನು ನಡೆಸ್ಕೊಂಡ್ರು ಗೊತ್ತಾ. ಸೆಷನ್ ನಡೀತಾ ಇದ್ದರೆ ಪಾರ್ಲಿಮೆಂಟ್ ಸೆಷನ್ ತೋರಿಸ್ತಾರೆ ಪಾಸ್ ಕೊಟ್ಟು.
ಇಲ್ಲದೇ ಇದ್ದರೆ ಪ್ರವಾಸಿಗಳಾಗಿ ಸೆಷನ್ ನಡೀತಾ ನಡೀದೇ ಇಲ್ಲದೆ ಇರುವ ಅವಧಿಯಲ್ಲಿ ಪ್ರವಾಸಿಗಳಾಗಿ ಅದೆಲ್ಲವನ್ನು ನೋಡೋದಕ್ಕೆ ಅವಕಾಶ ಇರುತ್ತೆ, ಅದಕ್ಕೊಂದು ಪಾಸ್ ಬೇಕು, ಅದನ್ನು ಕೊಡಿಸಿದ್ರು ಅಂತ. ನೀವು ಅಂಥ ಪಾಸ್ ಕೊಟ್ಟ ಕಾರಣಕ್ಕಾಗಿ ಭಯೋತ್ಪಾದಕ ಪ್ರತಾಪ್ ಸಿಂಹ ಹಾಂ ಈ ಲೆವೆಲ್ಗೆ. ಈಶ್ವರಪ್ಪನವರು ಮಾತಾಡಿದ್ರು, ಪ್ರತಾಪ್ ಸಿಂಹ ರಾಷ್ಟ್ರದ್ರೋಹಿ ಅಲ್ಲ, ಒಬ್ಬ ರಾಷ್ಟ್ರಭಕ್ತ ಅವರು. ಪ್ರತಾಪ್ ಸಿಂಹ ಪರವಾಗಿ ಬ್ಯಾಟಿಂಗ್ ಇದು. ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದ್ದಕ್ಕೆ ಎಲ್ಲರೂ ಟೀಕಿಸ್ತಾರೆ, ಅಚಾತುರ್ಯ ನಡೆಯುತ್ತೆ, ರಾಜಕಾರಣ ಮಾಡಬೇಡಿ ಇದರಲ್ಲಿ, ಸಂಸತ್ ಘಟನೆಯನ್ನು ಇಡೀ ದೇಶ ಖಂಡಿಸುತ್ತೆ ಅಂತ ಕೇಳಿಸ್ಕೊಳ್ಳಿ.
ಪ್ರತಾಪ್ ಸಿಂಹ ಅವ್ರ ಮೇಲೆ ಕಾಂಗ್ರೆಸ್ ನಾಯಕರು ಏನೋ ಟೀಕೆ ಮಾಡ್ತಿದ್ದಾರೆ, ಹೆಂಗ್ ಪಾಸ್ ಕೊಟ್ರು, ಏನ್ ಕೊಟ್ರು, ಅವರು ತನಿಖೆ ಮಾಡಬೇಕು.
ನೋಡಿ, ಕರ್ನಾಟಕ ರಾಜ್ಯದ ವಿಧಾನಸಭೆ ಆರಂಭ ಆದಾಗ ಒಬ್ರು ಯಜಮಾನರು ಶಾಸಕರ ಕುರ್ಚಿ ಮೇಲೆ ಹೋಗಿ ಕೂತ್ಕೋತಾರೆ ವಿಧಾನಮಂಡಲದಲ್ಲಿ. ಕೆಲವು ಅಚಾತುರ್ಯಗಳಾಗತ್ತೆ, ಬೇಕು ಅಂತ ಆಗತ್ತಕ್ಕೂ ಆಗದೆ ಇರೋದಕ್ಕೂ ವ್ಯತ್ಯಾಸ ಇದೆ. ಪ್ರತಾಪ್ ಸಿಂಹನಂತ ರಾಷ್ಟ್ರಭಕ್ತನ, ಹಿಂದುತ್ವವಾದಿಯನ್ನ ನಾನು ಯಾರೂ ಕೂಡ ಖಂಡನೆ ಮಾಡಕ್ ಸಾಧ್ಯ ಇಲ್ಲ. ಹಾಗಾಗಿ ಕಾಂಗ್ರೆಸ್ನವರಿಗೆ ಉದ್ಯೋಗ ಇಲ್ದೇನೆ ಇವತ್ತು ಏನು ಉದಾಹರಣೆಗೆ ಮಥುರಾದಲ್ಲಿ ಇವತ್ತು ಸರ್ವೆ ಮಾಡಬೇಕು ಅಂತ ಕೋರ್ಟ್ ಆದೇಶ ಬಂದಿದೆಯಲ್ಲ, ಒಬ್ಬ ಕಾಂಗ್ರೆಸ್ಸಿಗನಾರು ಇದನ್ನು ಸ್ವಾಗತ ಮಾಡ್ತಾನ? ಅವನಿಗೆ ಒಂದು ರೀತಿ ಒಳೊಳಗೆ ಒಂದು ರೀತಿಯ ನೋವು, ಮುಸಲ್ಮಾನರಿಗೆ ನೋವಾದರೆ ಇವರಿಗೆ ನೋವು. ನಾನೆಲ್ಲ ಮುಸಲ್ಮಾನರಿಗೂ ನೋವಾಗಿದೆ ಅಂತ ಹೇಳಲ್ಲ, ರಾಷ್ಟ್ರಭಕ್ತ ಮುಸಲ್ಮಾನರು ಇದನ್ನ ಸ್ವಾಗತ ಮಾಡ್ತಾರೆ. ರಾಷ್ಟ್ರದ್ರೋಹಿ ಮುಸಲ್ಮಾನರಿಗೆ ನೋವಾಗಿದೆ. ಈ ಕಾಂಗ್ರೆಸ್ನವ್ರಿಗೂ ಕೂಡ ರಾಷ್ಟ್ರದ್ರೋಹಿ ಮುಸಲ್ಮಾನರಿಗೆ ಎಷ್ಟು ನೋವಾಗಿದೆಯೋ ಕಾಂಗ್ರೆಸ್ನವ್ರಿಗೂ ಅಷ್ಟೇ ನೋವಾಗಿದೆ.
ಪ್ರತಾಪ್ ಸಿಂಹ ಅವ್ರ ಮೇಲೆ ಕಾಂಗ್ರೆಸ್ ನಾಯಕರು ಏನೋ.
ನಂಗೆ ಆಶ್ಚರ್ಯ ಅನ್ನಿಸ್ತಾರೆ, ಪ್ರತಾಪ್ ಸಿಂಹ ರಾಜೀನಾಮೆ, ಪ್ರತಾಪ್ ಸಿಂಹ ವಜಾ ಅಂತ ಆಗ್ರಹ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.